ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಎಸ್ಎಲ್ಆರ್ ಕಂಪನಿಯಿಂದ ಏತ ನೀರಾವರಿ ಬಾವಿಯ ಹೂಳೆತ್ತುವ ಕಾರ್ಯಕ್ರಮಕ್ಕೆ ಚಾಲನೆ. ಹೊಸಪೇಟೆ ತಾಲೂಕಿನ ಢಣಾಪುರ 114 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವ್ಯಾಸನಕೆರೆ ಏತ ನೀರಾವರಿ ಯೋಜನೆ 1984ರಲ್ಲಿ ಮಾನ್ಯ ಶ್ರೀ ಎಂಪಿ ಪ್ರಕಾಶ್ ಶಾಸಕರ ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾಗಿರುತ್ತೆ. ನಂತರ 25 ವರ್ಷಗಳಿಂದ ಈ ಬಾವಿಯು ಹೂಳು ತುಂಬಿ ತುಂಗಭದ್ರಾ ನದಿಯ ಹಿನ್ನೀರಿನಿಂದ ಬರುವ ನೀರು ಬಾವಿಗೆ ಬರದಂತೆ ಆಗಿ ನೀರಿನ ಸರಬರಾಜು ಪರಿಪೂರ್ಣವಾಗಿ ನಿಂತು ಹೋಗಿ ಹಳೆ ಅಯ್ಯನಹಳ್ಳಿ, ವೆಂಕಟಾಪುರ್, ಹೊಸ ಅಯ್ಯನಹಳ್ಳಿ, ಹಂಪಿನಕಟ್ಟೆ, ವ್ಯಾಸನಕೆರೆ, ಲೋಕಪ್ಪನ ಹೊಲ ಮತ್ತು ಮರಿಯಮ್ಮನಹಳ್ಳಿ ಗ್ರಾಮದಲ್ಲಿ ಕೃಷಿ ಭೂಮಿ ಸಾಗುವಳಿಗೆ ಸಾಕಾಗುವಷ್ಟು ನೀರು ಸಿಗೋದಿಲ್ಲ. ಇದರಿಂದಾಗಿ ಹಳ್ಳಿಯ ರೈತರು ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಗೆ ಮನವಿ ಸಲ್ಲಿಸಿದ್ದು, ಇದಕ್ಕೆ ಸಿಎಸ್ಆರ್ ರೈತ ಮಿತ್ರ ಯೋಜನೆ ಅಡಿಯಲ್ಲಿ ಹೂಳು ತೆಗೆಯಲು ಒಪ್ಪಿಗೆ ನೀಡಿ ಹೂಳು ತೆಗೆಯಲು ಹಿಟಾಚಿಯನ್ನು ಕೂಡ ನಿಯೋಜಿಸಲಾಗಿರುತ್ತೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತನಾಡಿದ ಎಸ್ಎಲ್ಆರ್ ಕಂಪನಿಯ ಹಿರಿಯ ಅಧಿಕಾರಿಗಳು ಆದ ರಾಘವಂಕ ಕೆಎಸ್, ಈ ಭಾಗದ ರೈತರ ಜೀವನಾಡಿಯಾದ ವ್ಯಾಸನಕೆರೆ ಏತ ನೀರಾವರಿ ಸಂಪೂರ್ಣವಾಗಿ ಉಳಿ ತುಂಬಿದ್ದು, ಇದರಿಂದ ರೈತರಿಗೆ ತುಂಬಾ ಸಮಸ್ಯೆಯಾಗಿದೆ ಹಾಗೂ ಈ ವರ್ಷ ಸರಿಯಾಗಿ ಮಳೆ ಬಾರದೆ ಇರುವುದು ಕೂಡ ದುರದೃಷ್ಟಕರ ಸಂಗತಿ. ಇದರಿಂದ ದೇವರಲ್ಲಿ ಮನವಿ ಮಾಡ್ತಾ ಈ ವರ್ಷ ಸಮಯಕ್ಕೆ ಸರಿಯಾಗಿ ಮಳೆ ಆಗಿ ತುಂಗಭದ್ರಾ ಡ್ಯಾಮ್ ತುಂಬಿ ಹಿನ್ನೀರಿನಿಂದ ಎಲ್ಲ ಏತ ನೀರಾವರಿಗೆ ನೀರು ಬರಲಿ ಅಂತ ದೇವರಲ್ಲಿ ಬೇಡಿಕೊಳ್ತೀವಿ ಎಂದರು. ಅಮರೇಶ್ ಗ್ರಾಮ ಪಂಚಾಯಿತಿ ಸದಸ್ಯರು ಮಾತನಾಡಿ, ನಮ್ಮ ಈ ಬಾವಿಯ ಹೂಳು ತೆಗೆದರೆ ಸುಮಾರು 25,000 ಎಕರೆಗೆ ನೀರು ಸಿಗತ್ತೆ ಎಂದರು. ಮಂಜುನಾಥ್ ಗ್ರಾಮ ಪಂಚಾಯಿತಿ ಸದಸ್ಯರು ಮಾತನಾಡಿ, ಎಸ್ಎಲ್ಆರ್ ಕಂಪನಿ ಮಾಡುತ್ತಿರುವ ಈ ಕೆಲಸ ತುಂಬಾ ಶ್ಲಾಘನೀಯವಾದಿದ್ದು, ಈ ರೀತಿ ಹೂಳನ್ನ ತೆಗೆಯೋದ್ರಿಂದ ರೈತರಿಗೆ ವರ್ಷ ಪೂರ್ತಿ ನೀರು ದೊರಕಿ ಅವರಿಗೆ ಉತ್ತಮವಾದ ಬೆಳೆಯನ್ನ ಬೆಳೆಯಲು ಅವಕಾಶ ಸಿಗತ್ತೆ ಹಾಗೂ ರೈತ ಸಂತೋಷವಾಗಿದ್ರೆ ಇಡೀ ದೇಶ ಸಂತೋಷವಾಗಿರುತ್ತೆ. ಈ ರೈತರನ್ನ ಸಂತೋಷವಾಗಿಡಲು ಕಂಪನಿ ರೈತ ಮಿತ್ರ ಯೋಜನೆ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡುತ್ತಾ ಇದೆ ಎಂದರು. ಈ ಸಂದರ್ಭದಲ್ಲಿ ಎಸ್ಎಲ್ಆರ್ ಕಂಪನಿ ಸಿಬ್ಬಂದಿಗಳು ಆದ ರಾಘವಂಕ ಕೆಎಸ್, ಮಲ್ಲಿಕಾರ್ಜುನ್ ಕೆ, ಮಾರುತಿ ಗೋಶಿ, ಶಿವಕುಮಾರ್, ವೀರೇಶ್ ಬಾಳಿಗ ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಊರಿನ ಮುಖಂಡರು ಆದ ಗೋಣಪ್ಪ, ಹನುಮಂತಪ್ಪ, ಅಮರೇಶ್, ಮಂಜುನಾಥ್, ವಿಠಲ್, ವೆಂಕಟೇಶ್ ಗೌಡ ಮುಂತಾದವರು ಉಪಸ್ಥಿತರಿದ್ದರು.
ಅವರಿಗೆ ಧನ್ಯವಾದಗಳು. ಈ ನಮ್ಮ ಏತ ನೀರಾವರಿ, ಯಶನಕೇರಿ ಏತ ನೀರಾವರಿ ಐನಹಳ್ಳಿ ಹತ್ರ ಎರಡನೇನ ಅಂತ. ಇದು ನಮಗೆ ಇವರು SLR ಫ್ಯಾಕ್ಟ್ರಿಯಿಂದ ನಮಗೆ ಇತ್ತೀಚೆಗೆ ಕಳಿಸಿದಕ್ಕೆ ನಮಗೆ ಭಾಳ ಅನುಕೂಲವಾಗಿದೆ. ಈಗ ನಾವು ಇಲ್ಲಿ ಪಂಪ್ ಆಪ್ರೇಟ್ರ್ ವರ್ಷ ಹೇಳ್ಕೊಂತಲ್ಲೇ ಬರ್ತಿದ್ವಿ. ಆದ್ರೆ ಅದನ್ನ ಯಾರು ಗಮನಕ್ಕೆ ತಗೊಂಡು ಹಚ್ಚಿದ್ದಿಲ್ಲ. ಈಗ ಕಳಿಸಿದ್ದಾರೆ. ಅದನ್ನು ಹೂಳೆತ್ತಿ ಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ. ಒಳ್ಳೆ ನಮಗೆ ಅನುಕೂಲ ರೀತಿಯಲ್ಲಿ ಆಗುತ್ತೆ ಇದು.
ಈ ರೈತ ಮಿತ್ರ ಯೋಜನೆ ನಮ್ಮ ಐನಹಳ್ಳಿ ಗ್ರಾಮದಿಂದ ಎಲ್ಲ ಯಜಮಾನರು ನಿರ್ವಹಿಸಿಕೊಡ್ತಿದ್ದಾರೆ. ಈ ಬಾವಿ ಸುಮಾರು 15ರಿಂದ 20 ವರ್ಷದಿಂದ ಹೂಳೆತ್ತಿಲ್ಲ. ಭಾಳ ತುಂಬ ಮಣ್ಣು ಬಿದ್ದು ಜಾಮ್ ಆಗಿದೆ. ಈ ಬಾವಿಲಿಂದ ಸಾವಿರಾರು ಎಕರೆ ನೀರು ಹರಿಯಂಥ ಬಾವಿ ಇದು. ಇದು ಮೇನ್ ಏತ ನೀರಾವರಿಲಿದ್ದ ನಮ್ಮ ವ್ಯಾಸಂಕೇರಿ ಏತ ನೀರಾವರಿಗೆ ಲಿಫ್ಟಿಕೇಶನ್ ಇದು. ಇಲ್ಲಿಂದ ವೆಂಕಟಾಪುರ, ಹಂಪಿನಕಟ್ಟಿ, ವ್ಯಾಸಂಕೇರಿ, ಐನಹಳ್ಳಿ, ಲೋಕೋಪ್ನಲ ಇವೀಸು ಗ್ರಾಮಗಳಿಗೆ ಈ ನೀರು ಸರಬರಾಜು ಆಗುತ್ತೆ. ಇದರಿಂದ ಎಲ್ಲ ರೈತರು ತುಂಬ ಖುಷಿ ಆಗ್ತಾರೆ. ಈ ಮಣ್ಣೊಂದು ಎತ್ತಿ ಕೊಟ್ರೆ ಭಾಳ ಈ 15 ವರ್ಷಲಿದ್ದು ಯಾರೂ ಮುಟ್ಟೇ ಇಲ್ಲ, ಇದೇ ಫಸ್ಟ್ ವ್ಯವಸ್ಥೆ ಆಗಿದೆ. ಈ SLR company ಕಡೆಯಿಂದ ಇದು ಒಳ್ಳೆಯ ಸಹಕಾರ ನೀಡಿ ರೈತರ ಪರವಾಗಿ ಮಾಡುತ್ತಿದ್ದಾರೆ. ಇದು ರೈತರ ಕಡೆಯಿಂದ ನಮಗೆ ತುಂಬ ಖುಷಿಯಾದಂಥ ವಿಷಯ. ನಮಗೆ ಧನ್ಯವಾದಗಳು ಅದು ಬಂದಿದ್ದು.
ಈ ದಿನ SLR Metallics ಕಂಪನಿಯ CSR ಯೋಜನೆಯಾದಂಥ ರೈತ ಮಿತ್ರ ಯೋಜನೆ ಅಡಿಯಲ್ಲಿ ಅಯ್ಯನಹಳ್ಳಿ ಗ್ರಾಮದ ಹಾಗೂ ವೆಂಕಟಾಪುರ ಇಲ್ಲಿನ ಸುತ್ತ ವ್ಯಾಸನಕೆರೆ ಏತ ನೀರಾವರಿ ಕಾಲುವೆಯ ಹೂಳು ಎತ್ತುವ ಕಾರ್ಯಕ್ರಮವನ್ನು ಸಾರ್ವಜನಿಕರ ಅಪೇಕ್ಷೆ ಮೇರೆಗೆ ಹಾಗೂ ಕೋರಿಕೆ ಮೇರೆಗೆ ನಮ್ಮ SLR Metallics ಸಂಸ್ಥೆಯ CSR ಯೋಜನೆಯಡಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಗ್ರಾಮದ ಹಿರಿಯರು, ದೈವಸ್ಥರು ಹಾಗೂ ಪ್ರಜಾಪ್ರತಿನಿಧಿಗಳು ಎಲ್ಲರೂ ಆಗಮಿಸಿರ್ತಾರೆ. ಇವರೆಲ್ರಿಗೂ ಶುಭವಾಗಲಿ. ಈ ಸರ್ತಿ ಮಳೆ ತುಂಬ ಕಡಿಮೆ ಆಗಿದೆ. ನೀರಿಲ್ಲದೆ ಪಾಪ ರೈತರು ಎಲ್ಲ ತುಂಬ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಸರ್ತಿ ಪ್ರಕೃತಿ ಒಲಿದು ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಪ್ರಕೃತಿನಲ್ಲಿ ಕೇಳ್ಕೊತಾ ಇದ್ದೀನಿ, ದೇವರಲ್ಲಿನೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ಸರ್ತಿ ಉತ್ತಮವಾಗಿ ಮಳೆ ಆಗಲಿ. ಈ ಏತ ನೀರಾವರಿಯಿಂದ ಎಲ್ಲ ಜನರಿಗೂ ಒಳ್ಳೆ ನೀರು ಅನುಕೂಲತೆ ಆಗಲಿ ಹಾಗೂ ಎಲ್ಲರೂ ಸುಭಿಕ್ಷವಾಗಿ ಮಳೆ ಬಂದು ಬೆಳೆ ಬೆಳೆದು ಎಲ್ಲರೂ ಸುಖ ಸಂತೋಷದಿಂದ ಇರಲಿ ಅಂತ ಹೇಳಿ ನಮ್ಮ ಅಭಿಲಾಷೆನ ಈ ರೀತಿ ವ್ಯಕ್ತಪಡಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಏನಹಳ್ಳಿ ಗ್ರಾಮದಲ್ಲಿ ನಮ್ಮ SLR ಕಂಪನಿಯವರು ಸುಮಾರು 1984ರಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಎರಡನೇ ಏತಾವರಿ ನೀರಾವರಿಯ ಒಂದು ಯೋಜನೆ ಅಡಿಯಲ್ಲಿ ಆ ಒಂದು ಎರಡನೇ ಏತಾವರಿ ನೀರಾವರಿಯ ಒಂದು ಹೂಳೆತ್ತುವಂಥ ಕೆಲಸ ಅದು. ಯಾಕಂದರೆ ಸುಮಾರು 20-25 ವರ್ಷಗಳಾಯಿತು, ಯಾರೂ ಸಹ ಹೂಳೆತ್ತಂಥ ಕೆಲಸ ಮಾಡಿರಲಿಲ್ಲ. ಸುಮಾರು ಏನಿಲ್ಲ ಅಂದರೆ 8ರಿಂದ 10 ಅಡಿ ಒಳಗೆ ಮಣ್ಣು ಹೂಳು ತುಂಬಿಕೊಂಡಿರೋದು ಮತ್ತು ಕುಸುರು ಬಿದ್ದಿರ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಕಲ್ಪಿಸಲಾಗ್ತಿದೆ, ಇಲ್ಲಿ ನೋಡಲಾಗ್ತಿದೆ. ಅದೇ ರೀತಿಯಾಗಿ ನಾವೊಂದು ಮನವಿ ಕೊಟ್ಟು ಊರಿನವರು, ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರಾದ ನಾವುಗಳು ಮನವಿ ಕೊಟ್ಟಿವಿ. ಇವಾಗ ಮನವಿ ಕೊಟ್ಟ ತಕ್ಷಣ SLR Metallics ಕಂಪ್ನಿಯವರು ಆ ಹೂಳು ತೆಗಿಲಿಕ್ಕೆ ಒಂದು ಹಿಟಾಚಿ ಮತ್ತು ಲಾರಿಯಿಂದ ಆ ಹೂಳನ್ನು ಮೇಲೆ ಎತ್ತಿ ಹಾಕಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ನಿಜವಾಗ್ಲೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ರೀತಿ ನಮ್ಮ ಗ್ರಾಮದ ಅಭಿವೃದ್ಧಿ ಕೆಲಸಗಳನ್ನು ತಾವುಗಳು CSR activities ಆಗಿರಲಿ, ಕಂಪ್ನಿ ವತಿಯಿಂದ ಆಗಿರಲಿ, ತಾವು ಮಾಡ್ಕೊಂಡು ಹೋಗ್ಬೇಕಂತಂದು ಹೇಳ್ಬಿಟ್ಟು ಕಳೆದ ಬಾರಿ ಒಂದು ವರ್ಷದ ಕೆಳಗಡೆ ನಮ್ಮ SLR ಕಂಪ್ನಿಯವರು ನಮ್ಮ ಎರಡನೇ ಏತವರಿ ನೀರಾವರಿಯ ಮೋಟ್ರುಗಳು ಬ್ಲಾಕ್ ಆಗಿ ಬ್ಲಾಸ್ಟ್ಗಳಾಗಿದ್ವು. ಅದನ್ನು ರಿಪೇರಿ ಸಹ ಮಾಡಿಕೊಟ್ಟಿದ್ರು. ಈ ಒಂದು ಲಿಫ್ಟಿಕೇಶನ್ಗೆ ಸುಮಾರು 2ರಿಂದ 3 ಸಾವಿರ ಎಕರೆ ಭೂಮಿ ಈ ಒಂದು ಲಿಫ್ಟಿಕೇಶನ್ ನೀರಿನಿಂದ ಉಳುಮೆ ಮಾಡಲಾಗ್ತಾ ಇದೆ. ಈಗ ಯಾಕಂದರೆ ಈ SLR ಕಂಪ್ನಿಯಿಂದ ಹಿಡಿದು ಈ ಒಂದು ವೆಂಕಟಾಪುರ ಮತ್ತು ಹೊಳಿವರೆಗೂ ಮತ್ತು ವ್ಯಾಸನಕೆರೆ ಹಾಗೂ ಇದೇ ರೀತಿ ಹಿಂಗೆ ಡಣಾಪುರ ರಸ್ತೆವರೆಗೂ, ಡಣಾಪುರ ಮುಖ್ಯ ರಸ್ತೆವರೆಗೂ ಮತ್ತು ಹಿಂಗೆ ಮರ್ಮಳ್ಳಿಯಿಂದ ಹಿಡಿದು ಲೋಕಪ್ಪನವರೆಗೂ ಸುಮಾರು ಒಂದು 3-4 ಸಾವಿರ ಎಕರೆ ಜಮೀನಿಗೆ ಇದು ಒಂದು ನೀರು ಒಂದು ಸಹಕಾರಿಯಾಗಿರ್ತದೆ. ಈ ಒಂದು ಏತವರಿ ನೀರಾವರಿ ಸಹ ಸಹಕಾರಿಯಾಗಿರ್ತದೆ. ಹಂಗಾಗ್ಬಿಟ್ಟು ಇಂಥ ಒಂದು ಮಹಾನ್ವಿತವಾಗಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿಕೊಟ್ಟಂಥ SLR ಕಂಪ್ನಿಯವರಿಗೆ ನಾನು ನಿಜಕ್ಕೂ ಈ ಮೂಲಕ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಗ್ರಾಮಸ್ಥರ ಎಲ್ಲರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ದಿವಸ SLR ಕಂಪ್ನಿಯವರು ನಮ್ಮ ಐನಹಳ್ಳಿ ಗ್ರಾಮದ ಏತ ನೀರಾವರಿಯ ಬಾವಿಯಲ್ಲಿ ಹೂಳು ತುಂಬಿದ್ದನ್ನು ತೆಗಿಲಿಕ್ಕೆ ನಮ್ಮ ಐನಹಳ್ಳಿ ಗ್ರಾಮಸ್ಥರಿಂದ ಮನವಿ ಸಲ್ಲಿಸಿದ್ವಿ. ಆ ಮನವಿಗೆ ಸ್ಪಂದಿಸಿ ಇವತ್ತು ನಮ್ಮ ಗ್ರಾಮಸ್ಥರ ಮುಖಾಂತರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಹೂಳನ್ನು ತೆಗೆದುಕೊಟ್ಟಕ್ಕಾಗಿ ಅವರಿಗೆ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತೇವೆ. ಎರಡನೇ ಹಂತ, ಮೊದಲನೇ ಹಂತ ಎರಡು ಇದಿದೆ ಸರ್. ಇಲ್ಲಿ ಮೊದಲನೇ ಹಂತ ಸಪ್ರೇಟು, ಎರಡನೇ ಹಂತ ಸಪ್ರೇಟ್ ಇದ್ದು, ಎರಡು ಸೇರಿ ಒಂದು ಹೌದಿದೆ ಸರ್. ಆ ಹೌದಿಲಿಂದ ನೀರು ಈ ಐನಹಳ್ಳಿ ಹತ್ತಿರ ಏತ ನೀರಾವರಿ ಬಾವಿಗೆ ಬೀಳ್ತದೆ. ಇಲ್ಲಿಂದ ಲಿಫ್ಟ್ ಆಗಿ ನೀವು ಐನಹಳ್ಳಿ, ಲೋಕಪ್ಪನಲ, ಮರಮನಹಳ್ಳಿ, ಒಂದು ಡಣಾಪುರ, ವೆಂಕಟಾಪುರ, ಹಂಪಿನಕಟ್ಟೆ ಗ್ರಾಮಸ್ಥ ರೈತರಿಗೆ ನೀರು ಸರಬರಾಜಾಗ್ತದೆ. ಈ ನೀರಿನಿಂದ ಎಲ್ಲ ರೈತರಿಗೂ ಅನುಕೂಲ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದರಲ್ಲಿ 3000 ಎಕರೆದು ಭೂಮಿ ಇದೆ ಸರ್. ಈಗ ಅಂದಾಜು 15 ಒಂದು 2000 ಎಕರೆ ನೀರು ಹರಿತೈತಿ. ಈ ಹೂಳು ತೆಗೆದ್ರಿಂದ ಈಗ ಮೋಟ್ರು ಈಗ ನೀರು ಎತ್ತದಿಲ್ಲ ಸರ್. ಅದು ಆ ಹೂಳು ತೆಗೆದ್ರಿಂದ ಮಾತ್ರ ನೀರು ಪಂಪ್ ಎತ್ತು ಸರಬರಾಜಿ ನೀರು ಹೋಗ್ತದೆ.
ಒಂದು ತಾಸು ಹೊಡೆಯಲ್ಲ, 2 ತಾಸು.
ಒಂದು ತಾಸು ಹೊಡೆಯಲ್ಲಿ 2 ತಾಸು ನೀರು ಹೊಡಿತೈತಿ. ಕರೆಂಟ್ ಹೋದ್ರ ನೀರು ಹಿಂದೆ ನೀರು ಬರೋದು ನಿಲ್ಲಾದ್ರೆ ಈ ಬಾವಿಲಿರ್ತಕ್ಕಂಥ 1.5-2 ತಾಸು ನೀರು ಹೋಗ್ತದೆ, ಇಲ್ಲಿದ್ದು ಹೋಗ್ತದೆ.